ವೋಟ್ ಮಾಡೋ ಸಮಯದಲ್ಲಿ ನಾವು ಯಾವುದ್ಯಾವುದೋ ಕಾರಣಗಳನ್ನು ಕೊಟ್ಟುಕೊಂಡು ಅದರಿಂದ ಪಲಾಯನ ಮಾಡುವುದಿದೆಯಲ್ಲ, ಅಯ್ಯೋ ವೋಟ್ ಮಾಡಲಿಲ್ಲ ಸರ್ ಅವತ್ತು, ಸ್ವಲ್ಪ ಏನಂದರೆ ಏನೋ ಭಾಳ ಮುಖ್ಯವಾದ ಕೆಲಸ ಆಯಿತು. ನಾನು ಹೇಳ್ತೀನಿ, ಇದಕ್ಕಿಂತ ಮುಖ್ಯವಾದ ಕೆಲಸ ಆ ದಿನ ಏನೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ವೋಟ್ ಮಾಡೋ ದಿನ ರಜೆ ಇದೆ ಎಂದುಕೊಂಡು ಎಲ್ಲೋ ಟ್ರಿಪ್ ಹೋಗೋದು, ನೆಂಟರ ಮನೆಗೆ ಹೋಗೋದು, ಯಾವುದೋ ಮದುವೆಗೆ ಹೋಗೋದು ಸರಿ ಆಯಿತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹಿಡಿದು ಸಂಜೆ ಆರು ಗಂಟೆವರೆಗೂ ಸಮಯ ಇರುತ್ತೆ. ಆ ಮಧ್ಯೆ ಯಾವಾಗಲೂ ಒಂದು ಸರಿ ಹೋಗಿ ವೋಟ್ ಹಾಕಿ ಮರಿಬೇಡಿ. ಯಾಕಂದರೆ ಒಂದೊಂದು ವೋಟ್ ಕೂಡ ದೇಶದ ಭವಿಷ್ಯವನ್ನು ರೂಪಿಸ್ತವೆ. ಹೇಗೆ ಅಂತ ನೀವು ಕೇಳ್ಬೋದು. ಯಾರೋ ಒಬ್ಬ ಬರೀ ದುಡ್ಡು ಖರ್ಚು ಮಾಡಿ, ಬರೀ ಜನರನ್ನು ಹೆದರಿಸಿ ಅಥವಾ ಯಾವುದೋ ಆಸೆ ಆಕಾಂಕ್ಷೆಗಳನ್ನು ತೋರಿಸಿ ಒಬ್ಬ ನಾಲಾಯಕ್ ಶ್ರೀಮಂತ ನೋಡಿ, ಅವನೇನು ಭಗವಂತನ ವಿಚಿತ್ರ ನೋಡಿ, ಅವನು ಶ್ರೀಮಂತ, ಬಟ್ ಅವನು ರಾಜ್ಯವನ್ನು ಆಳಲಿಕ್ಕೆ ಅಥವಾ ಆ ಕ್ಷೇತ್ರವನ್ನು ಆಳಲಿಕ್ಕೆ ನಾಲಾಯಕ್ ಅಂತ ಜನಗಳಿಗೆ ಗೊತ್ತು. ಬಟ್ ದುಡ್ಡು ಕೊಟ್ಟು ಏನೇನೋ ಮಾಡಿ ಜನರು ಓಟು ಹಾಕಿಸ್ಕೊಂಡಿದ್ದಾನೆ. ಒಂದು ಲಕ್ಷ ಜನ ಆ ಕ್ಷೇತ್ರದಲ್ಲಿದ್ದಾರೆ. ಇನ್ನೊಬ್ಬ ಯಾರ ಬಹಳ ಯೋಗ್ಯವಂತ ನಿಂತಿದ್ದಾನೆ, ಬಟ್ ಅವನು ಅಷ್ಟು ದುಡ್ಡು ಖರ್ಚು ಮಾಡೋಕೆ ಆಗಿಲ್ಲ ಪಾಪ. ಬಟ್ ಆದರೂ ಅವನ ಕಡೆಗೆ ಜನ ಇದ್ದಾರೆ. ಒಂದು ಲಕ್ಷದಲ್ಲಿ ನಲವತ್ತೊಂಬತ್ತು ಲಕ್ಷದ ಒಂಬೈನೂರ ತೊಂಬತ್ತೊಂಬತ್ತು ಜನ ಆ ಶ್ರೀಮಂತ ಯಾರು ಅಯೋಗ್ಯ ಇದ್ದಾನೆ ಆತನಿಗೆ ಓಟ್ ಹಾಕಿದ್ದಾರೆ. ಆದರೆ ಒಬ್ಬ ಮಾತ್ರ ನಲವತ್ತೊಂಬತ್ತು ಲಕ್ಷದ ಒಂಬೈನೂರ ತೊಂಬತ್ತೊಂಬತ್ತು ಜನ ಈ ಅಷ್ಟೇನು ಯೋಗ್ಯನಲ್ಲದ ಈ ಅಭ್ಯರ್ಥಿಗೆ ವೋಟ್ ಮಾಡಿದ್ದಾರೆ. ಆದರೆ ನಲ್ ಐವತ್ತು ಲಕ್ಷದ ಒಂದು ಈ ಶ್ರೀಮಂತ ಅಭ್ಯರ್ಥಿ ಏನಿದ್ದಾನೆ ಅವನು ದುಡ್ಡು ಖರ್ಚು ಮಾಡಿರೋದೇ ಗೆದ್ದ ಮೇಲೆ ಅದೆಲ್ಲ ದುಡ್ಡನ್ನು ಬಾಚ್ಕೊಳ್ಳೋಣ ಅಂತ. ನೀವು ಅಂಥವನನ್ನು ಗೆಲ್ಲಿಸಿದ್ರೆ ಅವನು ಎಲೆಕ್ಷನ್ನಲ್ಲಿ ಖರ್ಚು ಮಾಡಿರೋ ನಾಲ್ಕು ಪಟ್ಟು ದುಡ್ಡು ಬಾಚ್ಕೊಳ್ಳೋದ್ರಲ್ಲಿ ಇರ್ತಾನೆ ಹೊರತು ನಿಮ್ಮ ಅಭಿವೃದ್ಧಿಗಳಾಗಲ್ಲ. ಆಗ್ತವೆ ಹೆಂಗೆ? ಇವತ್ತು ಸಂಜೆ ಟಾರ್ ಹಾಕಿದ್ರೆ ಬೆಳಗ್ಗೆ ರೊಟ್ಟಿ ಎಬ್ದಂಗೆ ಎಬ್ಬೋದು ಅಂಥ ಟಾರ್ಗಳು. ಅದೇ ನಿಮ್ಮ ಒಂದು ಓಟಿಂದ ಒಬ್ಬ ಯಾರೋ ಯೋಗ್ಯವಾದವನು ಗೆಲ್ಬೋದು, ಗೊತ್ತಿಲ್ಲ. ಆ ಲೆಕ್ಕಾಚಾರ ಒಂದು ಕಡೆ. ಇನ್ನೊಂದು ಬಹಳ ಮುಖ್ಯವಾದದ್ದು, ಲೆಕ್ಕಾಚಾರ ಬಿಟ್ಟುಬಿಡೋಣ. ನಾನೊಬ್ಬ ಭಾರತೀಯನಾಗಿ ನನ್ನ ದೇಶವನ್ನು ಯಾರು ಆಳಬೇಕು, ಯಾರು ಯೋಗ್ಯರು ಯಾರು ಅಯೋಗ್ಯರು ಅಂತ ನನಗೊಂದು ಚಿಕ್ಕ ಆಲೋಚನೆ ಇರುತ್ತೆ. ಅವ್ರಿಗೆ ಓಟ್ ಹಾಕಬೇಕು. ಇಲ್ಲಿ ಅಭ್ಯರ್ಥಿಗಳು ಅನ್ನೋದಕ್ಕಿಂತ ಪಕ್ಷ ಮುಖ್ಯವಾಗುತ್ತೆ. ನೀವು ಯಾವುದೇ ಪಕ್ಷಕ್ಕೆ ಹಾಕಿ, ನಾನು ಅದ್ರ ಬಗ್ಗೆ ಮಾತಾಡಲ್ಲ, ನನಗೆ ಅದ್ರ ಬಗ್ಗೆ ಆಸಕ್ತಿನೂ ಇಲ್ಲ. ನಿಮ್ಮ ಓಟ್ ಹಾಕಿ.
ಹ್ಞೂ ದೇಶದ ಸುಭದ್ರತೆ, ದೇಶದ ಅಭಿವೃದ್ಧಿ ಬರೀ ಧರ್ಮ ಅಂದುಕೊಂಡು ಹೋಗುವವರು ಬೇಡ, ಬರೀ ಗ್ಯಾರಂಟಿಗಳು ಅಂದುಕೊಂಡು ಹೋಗೋರು ಬೇಡ. ಈ ಇವೆರಡನ್ನೂ ನೋಡಿದಾಗ ಯಾವುದು ಉತ್ತಮ ಅಂತ. ನಮ್ಮತನವನ್ನು ಕಾಪಾಡೋದು ಬಹಳ ಮುಖ್ಯ. ಹ್ಞೂ ಜನರನ್ನು ಸೋಂಬೇರಿ ಮಾಡಬಾರ್ದಲ್ಲ. ಇರಲಿ, ನಾನು ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ. ಬಟ್ ನಿಮ್ಮ ಓಟನ್ನು ನೀವು ಹಾಕಬೇಕು. ನೀವು ಓಟ್ ಹಾಕದೆ ನೋಡಿ, ಈ ಈ ಇಲ್ಲಿವರೆಗೂ ಈ ದೇಶದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಎಷ್ಟು ಜನ, ಸರಿ, ಒಂದ ಈ ಜ ಈ ದೇಶದಲ್ಲಿ ಒಂದು ನೂರ ಅರವತ್ತು ಕೋಟಿ ಜನ, ನೂರೈವತ್ತು ಕೋಟಿ ಜನ ಇದ್ದಾರೆ ಅಂದ್ಕೊಳ್ಳೋಣ ಅಂದಾಜು. ವೋಟಿಂಗ್ ಮಾಡುವ ಎಬಿಲಿಟಿ ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಒಂದು ನೂರು ಕೋಟಿ ಇದ್ದಾರೆ ಅಂದ್ಕೊಳ್ಳೋಣ. ಆ ನೂರು ಕೋಟಿ ನೂರಕ್ಕೆ ನೂರು ಶೇಕಡವಾರು ನೂರಕ್ಕೆ ನೂರು ವೋಟಿಂಗ್ ಇಲ್ಲಿವರೆಗೂ ಯಾವ ವರ್ಷನೂ ಆಗಿಲ್ಲ. ಸ್ವತಂತ್ರ ಬಂದಿನಿಂದ ಇವತ್ತಿನವರೆಗೂ ಯಾವ ವರ್ಷನೂ ನೂರಕ್ಕೂ ನೂರು ಆಗಿಲ್ಲ. ಮತ್ತು ಎಲ್ಲಿ ಹೋಗ್ತಾರೆ ಮಿಕ್ಕವರೆಲ್ಲ? ಮೋಸ್ಟ್ಲಿ ಆ ದಿನ ಮಜಾ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ ಅಂತ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ನೀವು ಓಟ್ ಹಾಕುವ ಸಮಯದಲ್ಲಿ ಓಟ್ ಹಾಕಬೇಕಾದ ಜವಾಬ್ದಾರಿ, ಕರ್ತವ್ಯ ಅದು ನಮ್ಮದು. ಅದು ನಿಭಾಯಿಸದೆ ನೀವು ಆ ದಿನ ಏನೇನೋ ಕಾರಣ ಕೊಟ್ಟು ತಪ್ಪಿಸ್ಕೊಂಡ್ರೆ ದೇಶದ ಭವಿಷ್ಯಕ್ಕೆ ನೀವೇ ಕೊಳ್ಳಿ ಇಟ್ಟಂಗೆ ಆಗ್ಬಿಡುತ್ತೆ. ಈ ಜಗತ್ತು ಆ ಕಾಲದಿಂದಲೂ ದೇವ ದಾನವ ಅಂದರೆ ದೇವರುಗಳು ಮತ್ತು ರಾಕ್ಷಸರು, ಇವರಿಬ್ಬರ ಹೊಡೆದಾಟ ಅವತ್ತಿಂದನೂ ಬಂದಿದೆ, ಇವತ್ತೂ ಇದೆ. ಈ ಕಡೆ ಕೆಟ್ಟವರಿದ್ದಾರೆ ಅಂದರೆ ಈ ಕಡೆ ಒಳ್ಳೆಯವರಿದ್ದಾರೆ. ಆ ಒಳ್ಳೆಯವರಿಗೆ ಮತ ಚಲಾಯಿಸುವ ಅವಕಾಶ ಐದು ವರ್ಷಕ್ಕೊಮ್ಮೆ ಮಾತ್ರ ಸಿಗುತ್ತೆ. ಅದನ್ನು ಮಿಸ್ ಮಾಡಿಕೊಂಡ್ರೆ ಆಮೇಲೆ ಅಯ್ಯೋ ಇವರೆಲ್ಲ ನಮ್ಮ ದೇಶ ಹಾಳು ಮಾಡಿಬಿಟ್ರು, ಅರೆ ನೀನು ಓಟ್ ಹಾಕಿ ಆಮೇಲೆ ಕೇಳು, ಓಟೇ ಹಾಕದೆ ನಿನಗೆ ಪ್ರಶ್ನಿಸುವ ಹಕ್ಕೇ ಇರೋದಿಲ್ಲ. ಈಗ ಮನೆ ಕಟ್ಟುತ್ತಾ ಇದ್ದೀರಿ, ತರ್ಟಿ ಫಾರ್ಟಿ ಸೈಟ್ ತಗೊಂಡಿದ್ದೀರಿ, ಮನೆ ಕಟ್ಟೋಕ್ಕಿಂತ ಮುಂಚೆ ಹೆಂಗೆ ಆ ಮನೆ ಹೇಗಿರಬೇಕು ಅಂತ ಒಂದು ಪ್ಲ್ಯಾನ್ ಹಾಕ್ತೀರಿ. ಆಗಲೇ ಸ್ವಲ್ಪ ಯೋಚನೆ ಮಾಡಿ ಸರಿಯಾಗಿ ಪ್ಲ್ಯಾನ್ ಹಾಕಿ ಮುಂದುವರಿಬೇಕು. ಮನೆ ಕಟ್ಟಿ ಆದಮೇಲೆ ಅಯ್ಯೋ ನನಗೆ ಇದು ಯಾಕೆ ಇಲ್ಲಿ ಬಂತು, ಇಲ್ಲಿರಬಾರ್ದಿತ್ತು, ಇದು ಇಲ್ಲಿರಬೇಕಿತ್ತು, ಅಯ್ಯೋ ಈ ಕಿಟಕಿ ಇಲ್ಲಿರಬಾರ್ದಿತ್ತು, ಇಲ್ಲಿರಬೇಕಿತ್ತು. ಅರೆ ಮನೆ ಕಟ್ಟೋಕ್ಕಿಂತ ಮುಂಚೆ ಮಾಡಬೇಕಾದ ಯೋಚನೆ ಏನು, ಮನೆ ಕಟ್ಟಾದ್ಮೇಲೆ ಮಾಡಿದ್ರೆ ಏನು ಪ್ರಯೋಜನ ಇದೆ? ಹಾಗೆಯೇ ಇಲ್ಲಿ ನಾವು ಆಮೇಲೆ ಅಯ್ಯೋ ಇದು ಸರಿ ಇಲ್ಲ, ಅವನು ಸರಿ ಇಲ್ಲ ಅಂತ ಬೈಯೋದಕ್ಕಿಂತ ನಾವು ಯಾರು ಸರಿ ಇದ್ದಾರೋ ಅವರನ್ನು ಆಯ್ಕೆ ಮಾಡೋದು ನಮ್ಮ ಕರ್ತವ್ಯ. ವೋಟ್ ಮಾಡಿ, ಆ ವೋಟ್ ಮಾಡಿದ ದಿನ ನಾನು ವೋಟ್ ಮಾಡಿದ್ದೀನಿ ಅಂತ ಒಂದು ಫೋಟೋ ತೆಗೀರಿ, ಸೋಷಿಯಲ್ ಮೀಡಿಯಾಗೆ ಹಾಕಿ ಜಾಗೃತಿ ಮೂಡಿಸಿ. ನಿಮ್ಮ ಮನೇಲಿರೋರು ಪಾಪ ಅವರಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲದೆ ಇರ್ಬೋದು, ಅಯ್ಯೋ ನಾನು ಹೊಲ್ತಕ್ಕೋಯ್ತೀನಿ ಗಣಪ, ಈ ಓಟು ಪಾಟು ಎಲ್ಲ ನನಗೆ ಯಾಕೆ ಬೇಕು ಅಂತ ಇರೋರನ್ನು ನೀವು ವಿದ್ಯಾವಂತರಾಗಿ, ಏ ಅಜ್ಜಿ ಬಾ, ತಾತ ಬಾ ಬಾ ಓಟ್ ಹಾಕಿ ಬರೋಣ ಬಾ ಅಂತ ಕರ್ಕೊಂಡು ಹೋಗಬೇಕು ನೀವು, ಹೌದಲ್ಲ? ಹಾಗಾಗಿ ಓಟಿನ ದಿನ ಓಟು ಮಾಡುವ ಅವಕಾಶ ಅದು ದೇಶದ ನಾಗರಿಕನ ಕರ್ತವ್ಯ ಕೂಡ ಹೌದು. ಅದನ್ನು ಮರೆತರೆ ಒಂಥರ ದೇಶದ್ರೋಹ ಇದ್ದಂಗದು.
ಓಟು ಮಾಡಬೇಕು. ಓಟು ಮಾಡಿ ಒಳ್ಳೆಯವರನ್ನು ಆಯ್ಕೆ ಮಾಡಿ ಈ ಭಾರತ ಭೂಮಿ, ಈ ಭಾರತ ದೇಶ ಜಗತ್ತಿನಲ್ಲಿ ಪ್ರಜ್ವಲಿಸಬೇಕು. ಈ ದೇಶ ಸಮಾನವಾದಂತಹ ಮನಸ್ಥಿತಿ ಉಳ್ಳಂತಹ ಧರ್ಮವನ್ನು ಪಾಲಿಸ್ತಕ್ಕಂತಹ, ಅಂದರೆ ಮನುಷ್ಯ ಧರ್ಮ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ರು ಯಾರೆಲ್ಲ ಇದ್ದಾರೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಇಡೀ ದೇಶವನ್ನು ಉನ್ನತಿಯತ್ತ ತೆಗೆದುಕೊಂಡು ಹೋಗಬೇಕು. ನಮ್ಮ ನಮ್ಮಲ್ಲಿ ಹೊಂದಾಣಿಕೆ ಬರಬೇಕು. ಹಾಗೆ ಹೊಂದಾಣಿಕೆಯಿಂದ ದೇಶವನ್ನು ಮುನ್ನಡೆಸುವ ಒಬ್ಬ ಘನತವೆತ್ತ ನಾಯಕನನ್ನು ಆಯ್ಕೆ ಮಾಡುವುದು ನಮ್ಮ ಜವಾಬ್ದಾರಿ. ನಾವು ಅದನ್ನು ಮಾಡಬೇಕು. ಅರ್ಥ ಆಯ್ತಲ್ಲ? ನಾವೆಲ್ಲರೂ ಓಟು ಮಾಡೋಣ. ನಾನು ಓಟು ಮಾಡ್ತೀನಿ, ನೀವು ಓಟು ಮಾಡಿ. ನಿಮ್ಮ ಓಟಿನ ಅವಕಾಶವನ್ನು ಕಳ್ಕೊಳ್ಬೇಡಿ. ಅಪರೂಪಕ್ಕೆ ಬರುವ ಈ ಅವಕಾಶ ದೇಶದ ನಾಯಕನನ್ನು, ದೇಶವನ್ನು, ನಮ್ಮನ್ನು ಯಾರು ಮುನ್ನಡೆಸಬೇಕು ಅನ್ನೋ ನಾಯಕನನ್ನು ನಿಗದಿ ಮಾಡುವ ಸಮಯ. ಈ ಸಮಯದಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಮರಿಬಾರದು. ಮನೆ ಕಟ್ಟುವ ಮುಂಚೆ ಮನೆ ಹೀಗೆ ಇರಬೇಕು ಅಂತ ಆಸೆ ಇದ್ದರೆ ನೀವು ಪ್ಲ್ಯಾನ್ ಸಮಯದಲ್ಲಿ ಸರಿಯಾಗಿ ಕೂತು ನಿರ್ಧರಿಸಬೇಕು. ಮನೆ ಆದಮೇಲೆ ಅಯ್ಯೋ ನಂಗೆ ಹಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು ಅಂದ್ರೆ ಆಗಲ್ಲ. ಹಾಗೆ ಈ ಓಟ್ ಹಾಕೋದನ್ನು ತಪ್ಪಿಸ್ಬಿಟ್ಟು ಆಮೇಲೆ ಅಯ್ಯೋ ಅವ್ರಿಗೆ ಯಾಕೆ ಅಧಿಕಾರಕ್ಕೆ ಬಂದರು, ಅಯ್ಯೋ ಇವರು ಸರಿ ಇಲ್ಲ, ಓಟ್ ಹಾಕಬೇಕಾದಾಗ ಜಾಗೃತನಾಗಿದ್ದರೆ ಆಮೇಲೆ ದೇಶವೂ ಜಾಗೃತೆಯಿಂದ ಮುನ್ನಡೆಯುತ್ತೆ. ನೀವು ಓಟ್ ಮಾಡಿ, ನಿಮ್ಮ ಮನೆಯವರು, ನಿಮ್ಮ ಸುತ್ತಮುತ್ತಲಿನವ್ರಿಗೂ ಜಾಗೃತಿ ಮೂಡಿಸಿ, ದುಡ್ಡು ಈಸ್ಕೊಳ್ಬೇಡಿ. ಯಾವುದೇ ಸ್ವಾರ್ಥವಿಲ್ಲದೆ ಒಬ್ಬ ನಿಯತ್ತಿನ ಮನುಷ್ಯನಿಗೆ, ಒಬ್ಬ ಎಜುಕೇಟೆಡ್ಗೆ, ಒಬ್ಬ ದೂರದೃಷ್ಟಿ ಉಳ್ಳತಕ್ಕಂತಹ ಅಥವಾ ಭವಿಷ್ಯವನ್ನು ಅದ್ಭುತವಾಗಿ ಕಟ್ಟತಕ್ಕಂತಹ ಆ ಊರಿನ ಬಗ್ಗೆ, ಆ ತಾಲೂಕಿನ ಬಗ್ಗೆ, ಆ ಜಿಲ್ಲೆಯ ಬಗ್ಗೆ, ಈ ನಾಡಿನ ಬಗ್ಗೆ ತಿಳುವಳಿಕೆ ಇರತಕ್ಕಂಥ ಒಬ್ಬ ಮಹಾನುಭಾವನಿಗೆ ಓಟ್ ಹಾಕೋದು ನಮ್ಮ ಕರ್ತವ್ಯ. ನಾವು ಅದನ್ನು ಮಾಡಬೇಕು. ಹ್ಞೂ ಒಳ್ಳೆಯದಾಗಲಿ.